ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಹುಲ್ ಗಾಂಧಿಯ ಮತಗಳ್ಳತನದ ಷಡ್ಯಂತ್ರ ಬಯಲಾಗ್ತಾ ಇದೆ. ಮತಗಳ್ಳತನದ ಆರೋಪವನ್ನು ಮಾಡಿ ಪ್ರೆಸ್ ಮೀಟ್ ಮಾಡಿ ಇದ್ದ ರಾಹುಲ್ ಗಾಂಧಿ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ನಕಲಿ ವಿಳಾಸ ಇದೆ ಅನ್ನೋ ಬರಹ ಇರೋ ದಾಖಲೆಗಳನ್ನು ಮಾಧ್ಯಮದ ಮುಂದೆ ಪ್ರದರ್ಶನವನ್ನು ಮಾಡಿದ್ರು. ಆಗ ಎಲ್ಲರೂ ಅಬ್ಬಾ, ಈ ರಾಹುಲ್ ಗಾಂಧಿ ಎಲ್ಲಿಂದಲೋ ದಾಖಲೆಗಳನ್ನು ಹುಡುಕಿ ತಗೊಂಡು ಬಂದರು, ಅದೆಷ್ಟು ಸಮಯವನ್ನು ರಾಹುಲ್ ಇದಕ್ಕೆ ಅಂತ ಕೊಟ್ಟಿರಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾ ಇದ್ರು. ಆದರೆ ಅದರ ಜಾಡನ್ನು ಹಿಡಿದು ಹೋಗಿ ತನಿಖೆಯನ್ನು ಮಾಡಿದಾಗ ಸ್ಫೋಟಕ ವಿಚಾರ ಹೊರಕ್ಕೆ ಬರ್ತಾ ಇದೆ. ರಾಹುಲ್ ಅನ್ನೋ ಮನುಷ್ಯ ತೋರಿಸಿದ್ದ ದಾಖಲೆಗಳು ತಯಾರಾಗಿದ್ದು ಭಾರತದಲ್ಲಿ ಅಲ್ಲ, ಬದಲಾಗಿ ವಿದೇಶದಲ್ಲಿ ತಯಾರನ್ನು ಮಾಡಲಾಗಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಅಷ್ಟಕ್ಕೂ ಅದನ್ನು ಯಾವ ಕಾರಣಕ್ಕೆ ವಿದೇಶದಲ್ಲಿ ಮಾಡಿಸಿದ್ರು, ಅದರ ಪ್ಲ್ಯಾನುಗಳನ್ನು ಹೇಗೆ ಮಾಡಿಕೊಂಡಿದ್ರು ಅನ್ನೋದು ಈಗ ರಾಷ್ಟ್ರೀಯ ಮಾಧ್ಯಮವೊಂದರಲ್ಲಿ ವರದಿಯಾಗಿದೆ. ಅದನ್ನು ನೋಡ್ತಾ ಇದ್ರೆ ನಮಗೆಲ್ಲ ಆಶ್ಚರ್ಯದ ಜೊತೆಗೆ ಆತಂಕ ಕೂಡ ಆಗತ್ತೆ. ಈ ಹಿಂದೆ ಬೇಕಾದಷ್ಟು ಸೀಕ್ರೆಟ್ ಮೀಟಿಂಗ್ಗಳನ್ನು ಬೇರೆ ಬೇರೆ ದೇಶದಲ್ಲಿ ರಾಹುಲ್ ಗಾಂಧಿ ಮಾಡಿದ್ರು ಅನ್ನೋ ವಿಚಾರಗಳು ಹೊರಗೆ ಬಂದಿವೆ. ಮತ್ತೊಂದು ಕಡೆ ದೇಶದಲ್ಲಿ ವಿಪಕ್ಷ ನಾಯಕನ ಸ್ಥಾನದಲ್ಲಿರೋ ಇವನಿಗೆ ಭಾರತದ ಸಂವಿಧಾನ ಸೆಕ್ಯೂರಿಟಿ ವ್ಯವಸ್ಥೆ ಕೊಟ್ಟಿದೆ. ಆದರೆ ಆ ಸೆಕ್ಯೂರಿಟಿ ಕೊಟ್ಟಿರೋ CRPF ಈಗ ರಾಹುಲ್ ಗಾಂಧಿ ವಿರುದ್ಧವೇ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದೆ. ಹಾಗಾದರೆ ರಾಹುಲ್ ಗಾಂಧಿ ಅನ್ನೋ ಯೋಗ್ಯತೆ ಇಲ್ಲದ ಅಯೋಗ್ಯ ಮಾಡ್ತಾ ಇರೋದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶ ಅಂತ ಅಲ್ಲ, ಯಾವುದೇ ದೇಶಕ್ಕೆ ಹೋದರೂ ರಾಜಕೀಯ ಅಂದಾಗ ಪರ ಮತ್ತೆ ವಿರೋಧ ಇದ್ದೇ ಇರುತ್ತೆ. ಆಡಳಿತ ಪಕ್ಷದ ಮೇಲೆ ವಿಪಕ್ಷಗಳು ಆರೋಪವನ್ನು ಮಾಡೋದು ಸಹಜ. ಅದನ್ನು ತಪ್ಪು ಅಂತ ಹೇಳೋದಕ್ಕೆ ಅಷ್ಟೊಂದು ದಡ್ಡರು ಯಾರೂ ಇರಲ್ಲ. ಆದರೆ ಏನಾದರೂ ಆರೋಪವನ್ನು ಮಾಡಿದರೆ ಅದಕ್ಕೆ ಬೇಕಾದ ದಾಖಲೆಗಳು, ಅದಕ್ಕೆ ಬೇಕಾದ ಸಾಕ್ಷಿಗಳು ಅಥವಾ ಜನರು ನಂಬೋ ಹಾಗೆ ಯಾವುದಾದ್ರೂ ಒಂದಷ್ಟು ಉದಾಹರಣೆಗಳನ್ನಾದರೂ ಹೇಳಬೇಕಾಗತ್ತೆ. ಯಾವುದು ಇಲ್ಲದೆ ಸುಮ್ಮನೆ ಆರೋಪಗಳನ್ನು ಮಾಡ್ತಾ ಇದ್ರೆ ಅದು ಏನಾಗುತ್ತೆ ಅನ್ನೋದಕ್ಕೆ ರಾಹುಲ್ ಗಾಂಧಿಯ ಮತಗಳ್ಳತನದ ಆರೋಪವೇ ಸಾಕ್ಷಿ. ಸರಿ, ಆ ವೋಟ್ ಚೋರಿ ಆರೋಪ ಮಿಸ್ ಆಗೋಯ್ತು, ಅಲ್ಲಿಗೆ ಎಲ್ಲ ಮುಗಿದು ಹೋಯ್ತಾ ಅಂದರೆ ಖಂಡಿತ ಇಲ್ಲ. ಯಾಕಂದ್ರೆ ಈಗ ಸ್ಫೋಟಕ ವಿಚಾರಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ರಾಹುಲ್ ಗಾಂಧಿ ಆರೋಪವನ್ನು ಮಾಡಿ ವೋಟ್ ಚೋರಿ ಆಗಿದೆ ನೋಡಿ ನೋಡಿ ಅಂತ ಜನರಿಗೆ ಮತ್ತೆ ಮಾಧ್ಯಮದವರಿಗೆ ತೋರಿಸ್ತಾ ಇದ್ದ ದಾಖಲೆಗಳು ರೆಡಿಯಾಗಿದ್ದು ಮಯನ್ಮಾರಲ್ಲಿ. ಇದರ ಬಗ್ಗೆ ಈಗ ಮಾಹಿತಿಯನ್ನ ಕೊಟ್ಟಿರೋದು ಒ ಪಿ ಇಂಡಿಯಾ ಅನ್ನೋ ವೆಬ್ಸೈಟ್ ಮತ್ತು ಕುರ್ಪೇಜ್ ಅನ್ನೋ ಟ್ವಿಟರ್ ಹ್ಯಾಂಡಲ್. ಅದರಲ್ಲಿ ಉಲ್ಲೇಖವನ್ನು ಮಾಡಿರೋದನ್ನೇ ನಿಮ್ಮ ಮುಂದೆ ಇಟ್ಟು ಬಿಡ್ತೀನಿ. ಆಗಸ್ಟ್ ಏಳನೇ ತಾರೀಕು ವೋಟ್ ಚೋರಿ ಆರೋಪಕ್ಕೆ ದಾಖಲೆಗಳನ್ನು ಕೊಡೋದಕ್ಕೆ ರಾಹುಲ್ ಗಾಂಧಿ ಒಂದು ಪ್ರೆಸ್ ಮೀಟ್ ಕರೆದಿದ್ರು. ಅಲ್ಲಿ ಪವರ್ ಪಾಯಿಂಟ್ ಮೂಲಕ ನಕಲಿ ಮತಗಳಿಗೆ ಸಾಕ್ಷಿ ಅಂತ ಮಾಹಿತಿಗಳನ್ನು ತೋರಿಸಿದ್ರು. ಆ ದಾಖಲೆಗಳನ್ನು ಮಯನ್ಮಾರ್ನಲ್ಲಿ ಸಿದ್ಧಪಡಿಸಲಾಗಿತ್ತು. ಪ್ರೆಸ್ ಮೀಟ್ ಮುಗಿದ ನಂತರ ಆ ದಾಖಲೆಗಳನ್ನು ರಾಹುಲ್ ಗಾಂಧಿ ತಮ್ಮ ವೈಯಕ್ತಿಕ ವೆಬ್ಸೈಟ್ನಲ್ಲಿ ಪೋಸ್ಟ್ ಕೂಡ ಮಾಡಿಕೊಂಡಿದ್ರು. ಅದು ಕೂಡ ಇಂಗ್ಲಿಷ್, ಕನ್ನಡ ಮತ್ತು ಹಿಂದಿ ಮೂರು ಪಿ ಡಿ ಎಫ್ಗಳು ಅಲ್ಲಿ ಇದ್ವು. ಆ ಮೂರು ಪಿ ಡಿ ಎಫ್ಗಳ ಮೇಟಾ ಡೇಟಾ ಹುಡುಕಿಕೊಂಡು ಹೋದಾಗ ಅವೆಲ್ಲವೂ ಮಯನ್ಮಾರ್ನ ಟೈಮ್ ಝೋನ್ ಆರು ಗಂಟೆ ಮೂವತ್ತು ನಿಮಿಷದ ವೇಳೆಗೆ ರೆಡಿ ಮಾಡಲಾಗಿತ್ತು ಅನ್ನೋದನ್ನು ಕುರ್ಪೇಜ್ ಟ್ವಿಟರ್ ಪೋಸ್ಟ್ ಮಾಡಿದೆ. ಮೂರು ಭಾಷೆಗಳ ಪಿ ಡಿ ಎಫ್ಗಳು ಬೇರೆ ಬೇರೆ ಅವಧಿಗಳಲ್ಲಿ ತಯಾರಾಗಿದ್ದು ಮಯನ್ಮಾರ್ ಸ್ಟ್ಯಾಂಡರ್ಡ್ ಟೈಮ್ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಎಕ್ಸ್ಪೋರ್ಟ್ ಆಗಿವೆ. ಅಲ್ಲಿ ಇವುಗಳನ್ನು ರೆಡಿ ಮಾಡೋದಕ್ಕೆ ಬೇರೆ ಬೇರೆ ವಿ ಪಿ ಎನ್ಗಳನ್ನು ಬಳಸಿ ಗೂಗಲ್ ಲಿಂಕ್ ಮೂಲಕವಾಗಿ ಈ ದಾಖಲೆಗಳನ್ನು ಶೇರ್ ಮಾಡಲಾಗಿದೆ. ಅಲ್ಲಿ ಇಷ್ಟನ್ನೆಲ್ಲ ಮಾಡಿದ್ರೂ ಅಲ್ಲಿರೋ ಮೂಲ ಸಮಯವನ್ನು ಬದಲಿಸೋದಕ್ಕೆ ಮಾತ್ರ ಆಗಿಲ್ಲ. ಹಾಗಾಗಿ ಭಾರತದ ಸಮಯಕ್ಕೂ ಮೂಲ ಪಿ ಡಿ ಎಫ್ ಸಮಯಕ್ಕೂ ವ್ಯತ್ಯಾಸ ಕಾಣಿಸ್ತಾ ಇದೆ. ಅದರಿಂದ ಇದನ್ನು ಮಯನ್ಮಾರಲ್ಲಿ ತಯಾರಾಗಿದೆ ಅನ್ನೋದನ್ನು ಕುರ್ಪೇಜ್ ತಿಳಿಸ್ತಾ ಇದೆ. ಆದರೆ ಈ ವಿಷಯವನ್ನು ಕುರ್ಪೇಜ್ ಪೋಸ್ಟ್ ಮಾಡಿದ ತಕ್ಷಣ congress ನ ರಾಷ್ಟ್ರೀಯ ವಕ್ತಾರೆ ಸುಪ್ರಿಯಾ ಶಿನೇಟ್ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಇದೆಲ್ಲ ಇಲ್ಲದ ಆರೋಪ ಅನ್ನೋದನ್ನು ಹೇಳಿ ಅದನ್ನೇ ಎಕ್ಸ್ ಖಾತೆಯಲ್ಲಿ ದೊಡ್ಡದಾಗಿ ಪೋಸ್ಟ್ ಮಾಡಿಕೊಂಡು ಅದರಲ್ಲಿ ಆ ದಾಖಲೆಗಳ ಮೂಲ ಯಾವುದು ಅನ್ನೋದನ್ನು ಅವರಿಗೆ ಅನ್ನಿಸಿದ್ದನ್ನು ಬರೆದುಕೊಂಡಿದ್ರು. ಅವರು ಅಲ್ಲಿ ಹೇಳೋಕೆ ಹೊರಟಿರೋದೇನು ಅಂದರೆ, ಆ ದಾಖಲೆಗಳನ್ನು ಭಾರತದಲ್ಲೇ ತಯಾರು ಮಾಡಿಕೊಂಡಿದ್ದೀವಿ, ಅಲ್ಲಿ ಸಮಯದ ವ್ಯತ್ಯಾಸ ಆಗಿರೋದು ಸಾಫ್ಟ್ವೇರ್ ಸಂರಚನೆ ಅಂದರೆ ಕಾನ್ಫಿಗರೇಷನ್ ಅಥವಾ ಅಡೋಬ್ ಬಗ್ ಸಮಸ್ಯೆ ಕಾರಣ ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟಕ್ಕೆ ಅದನ್ನು ವಿದೇಶದಲ್ಲಿ ತಯಾರಾಗಿದೆ ಅಂತಿದ್ದಾರೆ, ಇದು ವಿದೇಶದಲ್ಲಿ ತಯಾರಾಗಿಲ್ಲ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಆದರೆ ಈ ಉತ್ತರವನ್ನು ನೋಡಿದ ಕುರ್ಪೇಜ್ ಮತ್ತೊಂದು ಟ್ವೀಟ್ ಮಾಡಿ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದೆ. ಅಡೋಬ್ ಬಗ್ ಸಮಸ್ಯೆ ಅಂತ ನೀವೇ ಹೇಳಿಕೊಳ್ತಾ ಇದ್ದೀರಾ, ಆದರೆ ಆ ಸಮಸ್ಯೆಯನ್ನು ಅದೇ ಬಗ್ ಆಗಲೇ ಸರಿ ಮಾಡಿದ್ದಾದರೂ ಹೇಗೆ? ಅಲ್ಲಿ ಅದ್ಯಾವ ರೀತಿಯಾಗಿ ತಾಂತ್ರಿಕ ದೋಷ ಇತ್ತು ಅನ್ನೋದನ್ನು ಸರಿಯಾಗಿ ತಿಳಿಸಿ. ನೀವು ಹಂಚಿಕೊಂಡಿರೋ ದಾಖಲೆಗಳನ್ನು ಹುಡುಕ್ತಾ ಹೋದರೆ ಎರಡು ಲ್ಯಾಪ್ಟಾಪ್ ಬಳಸಲಾಗಿದೆ, ಅದು ನಮಗೆ ಗೊತ್ತಾಗ್ತಾ ಇದೆ. ನಮಗೋಸ್ಕರ ಮತ್ತೊಮ್ಮೆ ಗೂಗಲಲ್ಲಿ ಸರ್ಚ್ ಮಾಡಿ ಅದ್ಯಾವ ರೀತಿಯಾಗಿ ಮಯನ್ಮಾರ್ ಟೈಮ್ ತೋರಿಸುತ್ತೆ ಅನ್ನೋದನ್ನು ತಿಳಿದುಕೊಂಡು ನಮಗೂ ತಿಳಿಸಿ ಅನ್ನೋದನ್ನು ಹೇಳಿತ್ತು. ಜೊತೆಗೆ ಸುಪ್ರಿಯಾ ಶಿನಾಟೆ ಹೇಳ್ತಾ ಇರೋ ತಾಂತ್ರಿಕ ದೋಷಗಳನ್ನು ಹದಿನಾಲ್ಕು ವರ್ಷಗಳ ಹಿಂದೆಯೇ ಅಡೋಬ್ ಸಂಸ್ಥೆ ಸರಿ ಮಾಡಿರೋದಾಗಿ ಹೇಳಿದೆ ಅಂತ ಆ ದಾಖಲೆಗಳನ್ನು ಕುರ್ಪೇಜ್ ಪೋಸ್ಟ್ ಮಾಡಿಕೊಂಡಿದೆ. ಅಲ್ಲಿ ಎಲ್ಲವೂ ದೊಡ್ಡದಾದ ಮೇಲೆ ಅಲ್ಲಿಗೆ ದೊಡ್ಡ ಮನುಷ್ಯ ಅನ್ನಿಸಿಕೊಂಡಿರೋ ರಾಹುಲ್ಗೆ ವಿದೇಶಿ ನಂಟುಗಳು ಇದ್ದ ಒಂದೊಂದೇ ವಿಷಯಗಳು ಈಗ ಹೊರಗೆ ಬರ್ತಾ ಇವೆ. ರಾಹುಲ್ ಈ ಹಿಂದೆ ಖಾಸಗಿ ಟ್ರಿಪ್ಗಳನ್ನು ಮಾಡಿದ್ದು, ಚೀನಾದ ಜೊತೆಗೆ ಒಪ್ಪಂದಗಳನ್ನು ಮಾಡಿಕೊಂಡು ಸಹಿಯನ್ನು ಮಾಡಿರೋದು, ಟರ್ಕಿಯಲ್ಲಿ congress ಕಚೇರಿಯನ್ನು ಓಪನ್ ಮಾಡಿಕೊಂಡಿರೋದು, ಅದೆಲ್ಲವನ್ನ ನೋಡ್ತಾ ಇದ್ರೆ ವೋಟ್ ಚೋರಿ ದಾಖಲೆಗಳ ಹಿಂದೆ ದೊಡ್ಡದಾದ ಪಿತೂರಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಷ್ಟಕ್ಕೂ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸೋಕೆ ಕಾರಣ ಅಂದ್ರೆ congress ಪಕ್ಷದಿಂದ ಬಂದ ಆರೋಪ ಅಲ್ಲ, ಬದಲಾಗಿ ವಿದೇಶದಿಂದ ಸೃಷ್ಟಿಯಾಗಿರೋ ಆರೋಪ ಇರಬೇಕು ಅನ್ನಿಸುತ್ತೆ. ಇಲ್ಲಿ bjp ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸೋ ಅಧಿಕಾರ ಮತ್ತು ಹಕ್ಕುಗಳು ವಿಪಕ್ಷ ಅಥವಾ ವಿಪಕ್ಷ ನಾಯಕರಿಗೆ ಇದ್ದೇ ಇರುತ್ತೆ. ಆದರೆ ಇದರ ಉದ್ದೇಶ ಸ್ಪಷ್ಟವಾಗಿರಬೇಕು. ಒಂದು ದೇಶ ಅಥವಾ ಭಾರತೀಯರಿಗೆ ಒಳ್ಳೆಯದಾಗೋ ವಿಚಾರಗಳಾದರೆ ಯಾರು ಕೂಡ ಅದನ್ನು ರಾಹುಲ್ ಗಾಂಧಿಯ ಬಳಿಗೆ ಹೋಗಿ ಯಾಕಪ್ಪ ರಾಹುಲ್ಲ ನಮಗೆಲ್ಲ ಒಳ್ಳೆಯದನ್ನು ಮಾಡ್ತಾ ಇದ್ದೀಯಾ ಅಂತ ಯಾರು ಕೇಳಲ್ಲ.
ಈಗ ಅದೇ ವೋಟ್ ಚೋರಿ ಆರೋಪ ಖುದ್ದು ಭಾರತದಲ್ಲೇ ತಯಾರಾಗಿ ಅದಕ್ಕೆ ಬೇಕಾದ ಸರಿಯಾದ ದಾಖಲೆಗಳು ಸಿಕ್ಕಿದ್ರೆ ಮೋದಿ ಸರ್ಕಾರ ಅಥವಾ ಚುನಾವಣಾ ಆಯೋಗ ಅದಕ್ಕೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡಬೇಕಿತ್ತು. ಆದರೆ ಈ ವೋಟ್ ಚೋರಿ ಆರೋಪಗಳೆಲ್ಲ ಒಂದು ಕಡೆಗೆ ಮಾತ್ರ ವಾಲಿಕೊಂಡಿವೆ. ಯಾಕಂದ್ರೆ ರಾಹುಲ್ ಗಾಂಧಿ ಒಬ್ಬ ವ್ಯಕ್ತಿ ನಾಲ್ಕು ಕಡೆ ಮತವನ್ನು ಹಾಕಿದ್ದಾನೆ ಅನ್ನೋ ಆರೋಪವನ್ನು ಮಾಡಿದ್ರು. ಆದರೆ ಅವನ ಹೆಸರು ನಾಲ್ಕು ಕಡೆಗಳಲ್ಲಿ ಇದೆ, ಮತವನ್ನು ಹಾಕಿರೋದು ಒಂದೇ ಕಡೆ ಅನ್ನೋದನ್ನ ಆ ವ್ಯಕ್ತಿಯೇ ಸ್ಪಷ್ಟನೆಯನ್ನ ಕೊಟ್ಟಿದ್ದ. ಆ ವಿಚಾರದ ಬಗ್ಗೆ congress ಮಾತನಾಡಿಲ್ಲ. ಆಮೇಲೆ ನೂರ ಇಪ್ಪತ್ತೆಂಟು ವರ್ಷದ ಮಹಿಳೆ ಅನ್ನೋ ಪ್ರಚಾರವನ್ನ congress ಮಾಡಿತ್ತು. ಅದು ತಾಂತ್ರಿಕ ದೋಷದಿಂದ ಆಗಿದೆ ಅನ್ನೋ ಸ್ಪಷ್ಟನೆಯನ್ನ ಚುನಾವಣಾ ಆಯೋಗ ಕೊಟ್ಟಿತ್ತು. ಜೊತೆಗೆ ಆ ಮಹಿಳೆ ಸುಮಾರು ಮೂವತ್ತೈದು ವರ್ಷದವರು ಇರಬೇಕು ಅನ್ನೋದನ್ನು ಹೇಳಿ ಆಕೆಯನ್ನೇ ಕರೆದುಕೊಂಡು ಬಂದು ತೋರಿಸಿದ್ದಾಯ್ತು. ಅದು ಅಲ್ಲಿಗೆ ಮುಕ್ತಾಯ ಆಯಿತು. ಇನ್ನು ಒಂದೇ ಮನೆಯಲ್ಲಿ ಎಂಬತ್ತು ಜನ, ಒಂದೇ ಅಡ್ರೆಸ್ನಲ್ಲಿ ನೂರಾರು ಜನ ಅಂತ ಹೇಳಿದ್ದು ಆಯಿತು. ಅವುಗಳೆಲ್ಲ ಏನಾಗಿದೆ, ಅಲ್ಲಿ ಎಷ್ಟು ಜನರು ಇದ್ದರು, ಅದೆಷ್ಟು ಜನರು ಕಳೆದ ಚುನಾವಣೆಯಲ್ಲಿ ಮತವನ್ನು ಹಾಕಿದ್ರು ಅನ್ನೋ ವಾಸ್ತವವನ್ನು ಹೇಳಿದ್ದಾಯಿತು. ಅಲ್ಲಿಗೆ ಅದು ಕೂಡ ಮುಕ್ತಾಯ. ಅಪ್ಪಿ ತಪ್ಪಿ ತಪ್ಪು ನಡೆದದ್ದೇ ನಿಜ ಆಗಿದ್ರೆ ಕೇಂದ್ರ ಸರ್ಕಾರ ಅಥವಾ ಚುನಾವಣಾ ಆಯೋಗ ಮಾಡ್ತಾ ಇದೆ ಅಂತ ಅನ್ನಿಸಿದ್ರೆ ಇನ್ನು ಸಾಕ್ಷಿಗಳನ್ನು ರಾಹುಲ್ ಗಾಂಧಿ ಮತ್ತು congress ಮಿತ್ರ ಪಕ್ಷಗಳು ಹೋರಾಟವನ್ನು ಮಾಡಬಹುದಾಗಿತ್ತು. ಆದರೆ ಅಂತಹ ಕೆಲಸವನ್ನು ಮಾಡಲೇ ಇಲ್ಲ. ಇದು ಎಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಅದರಲ್ಲೂ ಚುನಾವಣಾ ಆಯೋಗ ಮಾಡಿರೋ ಆರೋಪಗಳನ್ನು ಲಿಖಿತ ರೂಪದಲ್ಲಿ ಕೊಡ್ರಪ್ಪ, ಅದಕ್ಕೆ ಒಂದು ಅಫಿಡವಿಟ್ ಸಲ್ಲಿಕೆ ಮಾಡ್ರಪ್ಪ, ಅದೇನಿದೆ ಎಲ್ಲವನ್ನ ಕಾನೂನಾತ್ಮಕವಾಗಿ ಬಗೆಹರಿಸಿ ಬಿಡೋಣ ಅಂದರೆ ಅದಕ್ಕೂ ರೆಡಿ ಇಲ್ಲ. ಕೊನೆಗೆ ಯಾವುದೇ ಆರೋಪ ಕೂಡ ಸಾಬೀತಾಗಲೇ ಇಲ್ಲ. ಹಾಳಾಗಿ ಹೋಗಲಿ, ದೇಶದ ಜನರ ಮುಂದೆ ಒಂದು ಕ್ಷಮೆಯನ್ನಾದರೂ ಕೇಳಪ್ಪ ಅಂದರೆ ಅದನ್ನು ಕೇಳ್ತಾ ಇಲ್ಲ. ಎಷ್ಟೇ ಆದರೂ ಅವರ ದೇಶ ಭಾರತ ಅಲ್ವಲ್ಲ, ಹಾಗಾಗಿ ಭಾರತದ ಜನತೆಯ ಮುಂದೆ ಅದು ಹೇಗ್ರಿ ಕ್ಷಮೆಯನ್ನು ಕೇಳ್ತಾರೆ? ಇರಲಿ ಬಿಡಿ. ಇಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಇದು ಕೂಡ ವಿದೇಶಿ ಶಕ್ತಿಗಳು ಸೇರಿಕೊಂಡು ಮಾಡ್ತಾ ಇವೆ ಅನ್ನಿಸುತ್ತೆ. ಮೊದಲೇ ಭಾರತದ ಸುತ್ತಲೂ ಇರೋ ಎಲ್ಲ ದೇಶಗಳ ಗಲಭೆಗಳಲ್ಲಿ ವಿದೇಶಿ ದುಷ್ಟ ಶಕ್ತಿಗಳ ಕೈವಾಡ ಇದೆ ಅನ್ನೋದು ಗೊತ್ತೇ ಇದೆ. ಇಂತಹ ಸಮಯದಲ್ಲಿ ಹೋರಾಟ ಅನ್ನೋ ಹೆಸರಲ್ಲಿ ಉತ್ತರವನ್ನು ಕೊಡದೆ ಬರೀ ಹೇಳಿದ್ದನ್ನೇ ಹೇಳ್ತಾ ಆಡಿದ್ನೇ ಆಡೋ ಕಿಸ್ ಬೈದಾಸ ಅನ್ನೋ ಥರ ಇದರ ಹಿಂದೆ ವಿದೇಶಿ ಷಡ್ಯಂತ್ರ ಮತ್ತು ಕೈವಾಡ ಇದೆ ಅನ್ನೋ ಅನುಮಾನಗಳು ಬರುತ್ತವೆ. ಇಲ್ಲಿ ಅನುಮಾನ ಬರೋದಕ್ಕೆ ಏನಿದೆ, ವಿದೇಶಿ ಕೈವಾಡ ಇದ್ದೇ ಇರುತ್ತೆ. ರಾಹುಲ್ ಗಾಂಧಿ ಅಂದರೆ ವಿದೇಶಿ ಕೈವಾಡ, ವಿದೇಶಿ ಕೈವಾಡ ಅಂದರೆ ರಾಹುಲ್ ಗಾಂಧಿ. ಈಗ ಸದ್ಯಕ್ಕೆ ಕುರ್ಪೇಜಿಟ್ಟಿರೋ ಎಲ್ಲ ಪ್ರಶ್ನೆಗಳಿಗೆ congress ಜಾಲತಾಣಗಳಿಂದ ಇಲ್ಲಿಯವರೆಗೂ ಯಾವುದೇ ಸ್ಪಷ್ಟನೆ ಬಂದಿಲ್ಲ. ಗೆಳೆಯರೆ, ಇನ್ನೊಂದು ಕಡೆ CRPF ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಆರೋಪವನ್ನು ಮಾಡ್ತಾ ಇದೆ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಗೆ CRPF ದೂರನ್ನು ಸಲ್ಲಿಸಿದೆ. ರಾಹುಲ್ ಗಾಂಧಿ ಸೆಕ್ಯೂರಿಟಿ ಸಿಸ್ಟಮ್ ಅನ್ನೋದನ್ನು ತೀರಾ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹೇಳದೆ ಕೇಳದೆ ತಮ್ಮ ಪ್ರವಾಸಗಳನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಸೆಕ್ಯೂರಿಟಿ ನೀಡಿದ್ದಾಗ ಅವರು ಎಲ್ಲಿಗೆ ಹೋಗಬೇಕು ಅಂದರೂ ನಮಗೆ ಮಾಹಿತಿಯನ್ನು ನೀಡಬೇಕು, ಆದರೆ ಯಾವುದನ್ನು ಫಾಲೋ ಮಾಡ್ತಾ ಇಲ್ಲ ಅನ್ನೋದನ್ನು ಉಲ್ಲೇಖ ಮಾಡಿದೆ. ಕಳೆದ ಕೆಲ ತಿಂಗಳಲ್ಲಿ ನಮಗೆ ಹೇಳದೆ ವಿದೇಶ ಪ್ರವಾಸವನ್ನು ಮಾಡಿದ್ದಾರೆ. ಅದರಲ್ಲಿ ಡಿಸೆಂಬರ್ ಮೂವತ್ತರಿಂದ ಜನವರಿ ಒಂಬತ್ತರವರೆಗೆ ಇಟಲಿ, ಮಾರ್ಚ್ ಹನ್ನೆರಡನೇ ತಾರೀಕಿನಿಂದ ಮಾರ್ಚ್ ಹದಿನೇಳು ವಿಯೆಟ್ನಾಂ, ಏಪ್ರಿಲ್ ಹದಿನೇಳರಿಂದ ಇಪ್ಪತ್ತ್ಮೂರು ದುಬೈ, ಜೂನ್ ಹನ್ನೊಂದರಿಂದ ಜೂನ್ ಹದಿನೆಂಟು ಕತಾರ್, ಜೂನ್ ಇಪ್ಪತ್ತೈದರಿಂದ ಜುಲೈ ಆರು ಲಂಡನ್, ಸೆಪ್ಟೆಂಬರ್ ನಾಲ್ಕರಿಂದ ಸೆಪ್ಟೆಂಬರ್ ಎಂಟು ಮಲೇಷಿಯಾ. ಇದ್ಯಾವುದನ್ನು ನಮ್ಮ ಗಮನಕ್ಕೆ ತಂದಿಲ್ಲ. ಈ ರೀತಿ ಮಾಡಿ ಸಿ ಆರ್ ಪಿ ಎಫ್ನ ಯೆಲ್ಲೋ ಬುಕ್ನ ಪ್ರೋಟೋಕಾಲ್ ಉಲ್ಲಂಘನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಲ್ಲಿ ಹೇಳಿಲ್ಲ ಅಂದರೆ ಯಾಕೆ ಹೋಗಿರ್ತಾರೆ ಅಂತ ನಮ್ಮ ದೇಶದಲ್ಲಿ ಯಾರನ್ನೇ ಕೇಳಿದರೂ ಹೇಳ್ತಾರೆ. ನಮ್ಮ ದೇಶವನ್ನು ಹಾಳು ಮಾಡೋಕೆ ವಿದೇಶಿ ವಿಚಿತ್ರ ಶಕ್ತಿಗಳ ಜೊತೆ ಮೀಟಿಂಗ್ ಮಾಡೋಕೆ ಹೋಗಿರ್ತಾನೆ ಅಂತ. ಇವನಿಗೆ ಸೆಕ್ಯೂರಿಟಿ ಕೊಟ್ಟು ನಮ್ಮ ಜನರ ದುಡ್ಡು ಬೇರೆ ವೇಸ್ಟು, ಇವನೇ ದೇಶಕ್ಕೆ ಭಾರ. ಅಂಥದ್ರಲ್ಲಿ ನಮ್ಮ ಸಿ ಆರ್ ಪಿ ಎಫ್ ಯೋಧರನ್ನು ಯಾಕೆ ವೇಸ್ಟ್ ಮಾಡಬೇಕು ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಇದು ಗೆಳೆಯರೇ, ರಾಹುಲ್ ಗಾಂಧಿಯ ವೋಟ್ ಚೋರಿ ಆರೋಪದ ವಿದೇಶಿ ಲಿಂಕ್ ಮತ್ತು ಸಿ ಆರ್ ಪಿ ಎಫ್ ವಿಪಕ್ಷ ನಾಯಕನ ವಿರುದ್ಧ ಮಾಡಿರೋ ಆರೋಪಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.